Hello everyone, welcome back to my mini vlog. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಇನ್ನೇನು ನವರಾತ್ರಿ ಹಬ್ಬ ಬಂದೇ ಬಿಡ್ತಲ್ಲ, ಹಾಗಾಗಿ ಯಾವ ದಿನ ಯಾವ ಬಣ್ಣಗಳಿರುತ್ತೆ, ಹಾಗೆ ಯಾವ ದೇವಿಯ ಅಲಂಕಾರ ಇರುತ್ತೆ ಅನ್ನೋ ಬಗ್ಗೆ ಮಿಷನ್ನ ತಗೊಂಡ್ ಬಂದಿದ್ದೀನಿ. 2ನೇ ತಾರೀಕು ಸೆಪ್ಟೆಂಬರ್ನಂದು ಶೈಲಪುತ್ರಿ ಅಲಂಕಾರ ಬಿಳಿ ಬಣ್ಣ ಆಗಿರುತ್ತೆ.
ಸೆಪ್ಟೆಂಬರ್ 23ರಂದು
ಬ್ರಹ್ಮಚಾರಿಣಿಯ ಅಲಂಕಾರ ಬಣ್ಣ ಆಗಿರುತ್ತೆ. 24ನೆಯ ತಾರೀಕು ಚಂದ್ರಘಂಟ ಅಲಂಕಾರ ಆಗಿರುತ್ತೆ, ನೀಲಿ ಬಣ್ಣ, ರಾಯಲ್ ಬ್ಲೂ ಕಲರ್. 25ನೆಯ ತಾರೀಕು ಕೂಸ್ಮಂಡ ಅಲಂಕಾರ ಆಗಿರುತ್ತೆ, ಹಾಗೆ ಹಳದಿ ಬಣ್ಣ. 26ನೆಯ ತಾರೀಕು ಸೆಪ್ಟೆಂಬರ್ ಸ್ಕಂದ ಮಾತಾ ಅಲಂಕಾರ ಇರುತ್ತೆ, ಹಾಗೆ ಹಸಿರು ಬಣ್ಣ ಆಗಿರುತ್ತೆ.
ಸೆಪ್ಟೆಂಬರ್ 27ರಂದು ಕಾತ್ಯಾಯಿನಿ ದೇವಿಯ ಅಲಂಕಾರ ಇರುತ್ತೆ.
ಬಣ್ಣ, ಗ್ರೇ ಕಲರ್ ಆಗಿರುತ್ತೆ. 28ನೇ ತಾರೀಕಿನಂದು ಕಾಳರಾತ್ರಿ ದೇವಿ ಅಲಂಕಾರ ಇರುತ್ತೆ, ಹಾಗೆ ಕಿತ್ತಳೆ ಬಣ್ಣ, ಆರೆಂಜ್ ಕಲರ್ ಬಣ್ಣವಾಗಿರುತ್ತೆ. 29ನೆಯ ತಾರೀಕು ಮಹಾಗೌರಿ ಅಲಂಕಾರ ಆಗಿರುತ್ತೆ, ನವಿಲು ಹಸಿರು ಅಂದ್ರೆ
ಪಿಕಾಕ್ ಗ್ರೀನ್ ಕಲರ್.
30ನೆಯ ತಾರೀಕು ಸಿದ್ಧಿದೇವಿಯ ಅಲಂಕಾರವಾಗಿರುತ್ತೆ, ಗುಲಾಬಿ ಬಣ್ಣ. ವರ್ಷ 10 ದಿನಗಳ ಕಾಲ ಇರೋದ್ರಿಂದ ಅಕ್ಟೋಬರ್ 1 ನೇರಳೆ ಬಣ್ಣ, ಪರ್ಪಲ್ ಕಲರ್. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಇನ್ನಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನನ್ನ ಇನ್ಸ್ಟಾವನ್ನು ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಐಡಿಯನ್ನು ಅಂತ ಕೇಳ್ತೀನಿ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.